ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಕ್ರಿಸ್ಪಿಯಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿರುವಂಥ ಪಾಲಕ್ ಬೋಂಡಾ ನೋಡ್ರಿ. ಬೋಂಡಾ ಒಳಗೆ ಭಾಳ ವೆರೈಟಿಯಾಗಿ ತಿಂದಿರ್ತೀರಿ, ಆದ್ರೆ ಈ ಪಾಲಕ್ ಬೋಂಡಾನ ಒಂದು ಸಲ ಟ್ರೈ ಮಾಡಿ ನೋಡ್ರಿ. ಆಮೇಲೆ ನೀವೇ ಹೇಳ್ತೀರಿ ಈ ಪಾಲಕ್ ಬೋಂಡಾ ಸೂಪರ್ ಆಗಿತ್ತು ಅಂತ. ಹಂಗಾದ್ರೆ ಮತ್ತೆ ತಡರಿ, ಈ ಪಾಲಕ್ ಬೋಂಡಾ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ನಾವು ಮೊದ್ಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ 1.5 ಕಪ್ ಆಗೋಷ್ಟು ಪಾಲಕ್ ಹಾಕೊಳತ್ತೀವಿ ನೋಡ್ರಿ. ಈ ಪಾಲಕ್ನ ಒಂದು ಎರಡು ಸಲ ಸ್ವಚ್ಛಂಗೆ ತೊಳ್ಕೊಂಡು ಸಣ್ಣಕ್ಕೆ ಕಟ್ ಮಾಡ್ಕೊಂಡೀವಿ ನೋಡ್ರಿ. ತೀರಾ ಪೇಸ್ಟ್ ಅನ್ನೋಂಗೆ ಬೇಡ, ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡ್ರೆ ಸಾಕ್ರಿ. ನಾವಿಲ್ಲಿ 1.5 ಕಪ್ ತೊಗೊಂಡೀವಿ. ಹಂಗೆ ನೋಡಿದ್ರೆ ಒಂದು ಅರ್ಧ ಶೂಡ್ ಆಗುತ್ತೆ ನೋಡ್ರಿ, ಅಂದ್ರೆ ಅರ್ಧ ಕಟ್ರಿ. ಈಗ ಹಿಂಗೆ ಪಾಲಕ್ ಹಾಕೊಂಡ್ಮೇಲೆ ನಾವಿಲ್ಲಿ ಮೀಡಿಯಮ್ ಸೈಜಿನ ಎರಡು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡೀವಿ ನೋಡ್ರಿ. ಈ ಉಳ್ಳಾಗಡ್ಡಿನೂ ಅಷ್ಟೇ ರೀ, ಭಾಳ ಸಣ್ಣಕ್ಕೂ ಬೇಡ, ಭಾಳ ದಪ್ಪಕ್ಕೂ ಬ್ಯಾಡ್ರಿ, ಮೀಡಿಯಮ್ ಸೈಜಿಗೆ ಕಟ್ ಮಾಡಿ ಹಾಕೋರಿ. ಮತ್ತೀಗ ಒಂದು ಸಣ್ಣ ಕಪ್ ಆಗೋಷ್ಟು ನಾವಿಲ್ಲಿ ಕೊತ್ತಂಬರಿ ತೊಗೊಂಡೀವಿ ನೋಡ್ರಿ. ಇದನ್ನೂ ಅಷ್ಟೇ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಮತ್ತು ಇದ್ರ ಜೊತೆಗಿನ ನಾವಿಲ್ಲಿ ಒಂದು ಮೆಣಸಿನ್ಕಾಯಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಈ ಪಾಲಕ್ ಬೋಂಡಾಕ ಜಾಸ್ತಿ ಏನು ಖಾರ ಬೇಕಾಗಿಲ್ರಿ, ಹಾಗಾಗಿ ಒಂದು ಮೆಣಸಿನ್ಕಾಯಿ ಹಾಕೊಂಡ್ರೆ ಸಾಕ್ರಿ. ಮತ್ತು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕುವಂಥ ಅವಶ್ಯಕತೆ ಏನೂ ಇಲ್ರಿ. ಈ ಬೋಂಡಾನ ಭಾಳ ಖಾರವಾಗಿ ಮಾಡ್ಕೋಬೇಡ್ರಿ. ಮತ್ತು ಈಗ ಇದಕ್ಕೆ ಒಂದು ಕಡ್ಡಿ ಆಗೋಷ್ಟು ಕರಿಬೇವನು ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಹಿಂಗೆ ಕರಿಬೇವು ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನಾವು ಅಜ್ವೈನ್ ಹಾಕೊಳತ್ತೀವಿ ನೋಡ್ರಿ. ಈ ಅಜ್ವೈನ ಸ್ವಲ್ಪ ಹಿಂಗೆ ಕೈಯಾಗ ತಿಕ್ಕಿ ಹಾಕೊಳ್ಳೋದ್ರಿಂದ ಪಾಲಕ್ ಬೋಂಡಾದಾಗ ಇದ್ರ ಘಮ ಅಂತೂ ಏಕ್ದಮ್ ಮಸ್ತ್ ಬರ್ತೈತೆ ನೋಡ್ರಿ. ಈ ಅಜ್ವೈನ್ ಹಾಕೊಳ್ಳೋದ್ರಿಂದ ಅಜೀರ್ಣದ ಸಮಸ್ಯೆನೂ ಇರಂಗಿಲ್ಲ ನೋಡ್ರಿ. ಮತ್ತು ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೀವ್ರಿ. ಮತ್ತು ಹಿಂಗೆ ಉಪ್ಪು ಹಾಕೊಂಡ್ಮೇಲೆ ಒಂದು ಸಲ ಇದನ್ನ ಎಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದು ಸ್ವಲ್ಪ ನೀರು ಬಿಟ್ಟಂಗೆ ಆಗತ್ತೆ ರೀ. ಹಾಗಾಗಿ ಒಂದು 2 ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವಿಲ್ಲಿ 1 ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕೊಳತ್ತೀವಿ ನೋಡ್ರಿ. ನೀವು ಪ್ಯಾಕೆಟ್ ಕಡಲೆ ಹಿಟ್ಟಾದರೂ ಬಳಸ್ಬೋದ್ರಿ, ಇಲ್ಲ ಮನೆ ಒಳಗೆ ಮಾಡಿಸಿದ ಕಡಲೆ ಹಿಟ್ಟಿದ್ರು ಅದನ್ನು ಬಳಸ್ಬೋದ್ರಿ. ಮತ್ತು ಈಗ ಇದಕ್ಕೆ ಒಂದು 2 ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಹಾಕೊಂಡಿವ್ರಿ. ಹಿಂಗೆ ಅರ್ಶಿನ ಪುಡಿ ಹಾಕೊಂಡ್ಮೇಲೆ ಮತ್ತೊಂದು ಸಲ ಹಿಂಗೆ ಎಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತೀಗ ಮಿಕ್ಸ್ ಮಾಡ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ನೀರು ಹಾಕೋಬೇಡ್ರಿ, ಹಿಂಗೆ ಡ್ರೈ ಆಗಿನ ಮಿಕ್ಸ್ ಮಾಡ್ಕೋರಿ. ಈ ಪಾಲಕ್ ಒಳಗೆ ಮತ್ತು ಉಳ್ಳಾಗಡ್ಡಿ ಒಳಗೆ ಎರಡೂತ್ರೊಳಗೆ ನೀರಿನ ಅಂಶ ಇರೋದ್ರಿಂದ ಇದು ನೀರು ಬಿಟ್ಕೊಳ್ಳೋತ್ರಿ. ಹಾಗಾಗಿ ನೀರು ಸೇರಿಸ್ಲಾರ್ದನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು 2 ಚಿಟಿಕೆ ಆಗೋಷ್ಟು ನಾವಿಲ್ಲಿ ಅಡ್ಗೆ ಸೋಡಾ ಹಾಕೊಂಡೀವಿ ನೋಡ್ರಿ. ಹಿಂಗೆ ಅಡ್ಗೆ ಸೋಡಾ ಹಾಕಿದ್ಮೇಲೆ ಇನ್ನೊಂದ್ಸಲ ಲೈಟಾಗಿ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೋರಿ. ಈಗ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕೆ ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕೋಬೇಡ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಚುಮ್ಕಿಸ್ಕೊಂತ ಇದನ್ನ ಕಲಸ್ಕೋಬೇಕ್ರಿ.
ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕೊಂಡು ಇದನ್ನ ಚಲೋ ತಂಗಿ ಹಿಂಗೆ ಕಲಸ್ಕೋಬೇಕು ನೋಡ್ರಿ. ಮತ್ತು ಇದು ಯಾವ ಹದಕ್ಕೆ ಬರ್ಬೇಕಪ್ಪ ಅಂತಂದ್ರೆ ಈಗ ನಾವಿಲ್ಲಿ ನಿಮಗೆ ತೋರಿಸ್ಕೊಡ್ತೀವಿ ನೋಡ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಹಿಟ್ಟಿನ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗೈತಿ ಅಂತ ಹೆಂಗೆ ತಿಳ್ಕೊಳ್ಳೋದಪ್ಪ ಅಂತಂದ್ರೆ, ಈಗ ನೋಡ್ರಿ, ನೀವು ಕಲಸಿರುವಂಥ ಹಿಟ್ಟು ಸ್ವಲ್ಪ ಹಿಂಗೆ ಕೈಯಾಗ ತೊಗೊಂಡ್ರೆ ತಟ್ಟಾಕ ಬರ್ಬೇಕ್ರಿ. ಈ ಟಿಕ್ಕಿ ಎಲ್ಲ ಮಾಡ್ತೀವಲ್ರಿ, ಹಂಗೆ ಕೈ ಒಳಗೆ ತಟ್ಕೊಳಕ್ ಬರ್ಬೇಕು. ಮತ್ತು ಇದನ್ನ ಎಣ್ಣೆ ಒಳಗೆ ಹಾಕುವಾಗ ಹಿಂಗೆ ಸಲೀಸಾಗಿ ಬಿಡ್ಬೇಕು ನೋಡ್ರಿ. ಅಂದ್ರೆ ಈ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಮತ್ತು ನೀವೇನು ಈ ಹಿಟ್ಟು ನೆನೆಸ್ಕೊಳ್ಳುವಂಥ ಅವಶ್ಯಕತೆ ಇಲ್ರಿ. ಕಲಸಿದ ತಕ್ಷಣ ಡೈರೆಕ್ಟಾಗಿ ಎಣ್ಣೆ ಕಾಯಾಕಿಟ್ಟು ಫ್ರೈ ಮಾಡ್ಕೋಬೇಕ್ರಿ. ಹಿಟ್ಟು ಕಲಸ್ಕೊಂಡ್ಮೇಲೆ ಜಾಸ್ತಿ ಹೊತ್ತು ಇಟ್ಕೊಂಡ್ರಿಪ್ಪ ಅಂತಂದ್ರೆ ನೀರು ಬಿಟ್ಕೊಳ್ಳತ್ರಿ. ಹಂಗಾಗಿ ಕಲಸ್ಕೊಂಡ ತಕ್ಷಣನ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಎಣ್ಣಿನ ಹೈ ಫ್ಲೇಮ್ ಒಳಗೆ ಇಟ್ಟು ಒಂದ್ಸಲ ಎಣ್ಣೆನ ಚಲೋ ತಂಗಿ ಕಾಯಿಸ್ಕೋಬೇಕ್ರಿ. ಮತ್ತು ಎಣ್ಣೆ ಪರ್ಫೆಕ್ಟಾಗಿ ಕಾದ್ಮೇಲೆ ಫ್ಲೇಮ್ನ ಮೀಡಿಯಮ್ ಇಟ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ನಾವು ಫ್ರೈ ಮಾಡಕ್ಕೆ ಕಾಯಾಕಿಟ್ಟಂತಹ ಎಣ್ಣೆ ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ. ಇದಕ್ಕೆ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಹಿಟ್ಟು, ಅದರಿಂದ ಹಿಂಗೆ ಬೋಂಡಾ ಆಕಾರಕ್ಕೆ ಬಿಟ್ಕೊಳ್ಳೋದು ನೋಡ್ರಿ. ಸಣ್ಣ ಸಣ್ಣ ಬಾಲ್ ಇರ್ತಾವಲ್ರಿ, ಆ ಸೈಜಿಗೆ ಮಾಡ್ಕೊಂಡ್ರೆ ಸಾಕಾಗತ್ರಿ. ಈ ಬೋಂಡಾ ಒಂದು ಸೈಡ್ ಪರ್ಫೆಕ್ಟಾಗಿ ಫ್ರೈ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ಇನ್ನೊಂದು ಕಡೆ ಹೊಳ್ಳಿಸಿ ಫ್ರೈ ಮಾಡ್ಕೋಬಾರ್ದ್ರಿ. ಒಂದು ಕಡೆ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಮತ್ತು ಫ್ರೈ ಆಗ್ಬೇಕು ನೋಡ್ರಿ. ಅವಾಗ ಹಿಂಗೆ ಇನ್ನೊಂದು ಕಡೆನೂ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ನೀವು ಫ್ರೈ ಮಾಡ್ಕೊಳಕ್ಕೆ ಇಟ್ಕೊಂಡಂಥ ಕಡಾಯಿ ಒಳಗೆ ಸ್ವಲ್ಪ ಆದರೂ ಹಿಂಗೆ ಹೊಳ್ಸಾಕ ಜಾಗ ಇರುವಂಗೆ ನೋಡ್ಕೋರಿ. ಆಲೂಗಡ್ಡೆ ಬೋಂಡ ಅಂತೂ ಎಲ್ಲರೂ ಕಾಮನ್ ಆಗಿ ತಿಂದೇ ಇರ್ತೀರಿ. ಆದ್ರೆ ಈ ಪಾಲಕ್ ಬೋಂಡಾನ ಒಂದು ಸಲ ಹಿಂಗೆ ಟ್ರೈ ಮಾಡಿ ನೋಡ್ರಿ. ಕ್ರಿಸ್ಪಿ ಆಗಿರೋ ಪಾಲಕ್ ಬೋಂಡ ಸಂಜೆ ಚಾ ಟೈಮಿಗಂತೂ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ ರೆಸಿಪಿ ನೋಡ್ರಿ. ನೀವು ಇದನ್ನ ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿದ್ರಿಪ್ಪ ಅಂತಂದ್ರೆ ಮತ್ತೆ ಮತ್ತೆ ಇದನ್ನ ಮಾಡ್ಕೊಂಡು ತಿಂತೀರಿ ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಒಂದು ಕಡೆ ಚಲೋ ತಂಗ ಫ್ರೈ ಆಗ್ತಿದ್ದಂಗೆ ಇನ್ನೊಂದು ಕಡೆನೂ ಹೊಳಸಿ ಫ್ರೈ ಮಾಡ್ಕೋಬೇಕ್ರಿ. ಎರಡೂ ಕಡೆನೂ ಒಂದು 2ರಿಂದ 3 ನಿಮಿಷ ಮೀಡಿಯಂ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಂಡ್ರೆ ಕ್ರಿಸ್ಪಿ ಆಗಿರುವಂಥ ಈ ಪಾಲಕ್ ಬೋಂಡ ರೆಡಿ ಆಗತ್ತೆ ನೋಡ್ರಿ. ನಿಮ್ಗೆ ಇದು ಕ್ರಿಸ್ಪಿ ಆಗಬೇಕು ಅನ್ನೋದಾದ್ರೆ ಕಲರ್ ಸ್ವಲ್ಪ ಡಾರ್ಕ್ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೋರಿ. ಇಲ್ಲ ಅಂದ್ರೆ ಈ ಪಾಲಕ್ ಬೋಂಡ ನಿಮ್ಗೆ ಸಾಫ್ಟ್ ಆಗಬೇಕು ಅನ್ನೋದಾದ್ರೆ ಸ್ವಲ್ಪ ಕಲರ್ ಬಂದ್ರೆ ಸಾಕ್ರಿ, ತಕೊಂಡ್ಬಿಡ್ರಿ. ಈ ಪಾಲಕ್ ಬೋಂಡ ಅಂತೂ ಮ್ಯಾಲ ಕ್ರಿಸ್ಪಿಯಾಗಿ ಮತ್ತು ಒಳಗೆ ಸಾಫ್ಟ್ ಆಗಿ ಅಷ್ಟ ಟೇಸ್ಟಿಯಾಗೂ ಇರುತ್ತೆ ನೋಡ್ರಿ. ಈಗ ನೀವ ಇಲ್ಲಿ ನೋಡತ್ತಿರಲ್ರಿ, ಈ ಪಾಲಕ್ ಬೋಂಡ ಅನ್ನೋದು ಎಷ್ಟು ಪರ್ಫೆಕ್ಟ್ ಆಗಿ ಬಂದೈತಿ ಅಂತ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ, ಈ ಬೋಂಡಾ ಸೈಜ್ ಆಯಿತು ಮತ್ತು ಕಲರ್ ಆಯಿತು ಎಷ್ಟು ಪರ್ಫೆಕ್ಟ್ ಆಗಿ ಬಂದೈತಿ ಅಂತ. ಯಾವ್ದ ಕಲರ್ ಹಾಕ್ಲಾರ್ದ ಮತ್ತು ಟೇಸ್ಟಿಂಗ್ ಪೌಡರ್ ಹಾಕ್ಲಾರ್ದ ನೀವೊಳಗೆ ಇಂಥ ಟೇಸ್ಟಿ ಆಗಿರುವಂತಹ ಪಾಲಕ್ ಬೋಂಡಾನ ಒಂದು ಸಲ ಟ್ರೈ ಮಾಡಿ ನೋಡ್ರಿ. ಮತ್ತು ಟ್ರೈ ಮಾಡಿದ್ಮೇಲೆ ರುಚಿ ಹೆಂಗೆ ಬಂತು ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಪಾಲಕ್ ಬೋಂಡ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾವು ನಿಮ್ಗೆ ಯಾವ ತರಹದ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.